ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಬೇಕು?
ಮೋಕ್ಷಿತ.
ಯಾಕೆ ಗೆಲ್ಬೇಕು?
ಅವ್ರು ಚೆನ್ನಾಗಿ ಆಡ್ತಾ ಇದ್ದಾರೆ.
ಓಕೆ, ಯಾರು ಗೆಲ್ಬಾರ್ದು?
ನನಗೆ ಗೌತಮಿ ಬ್ರೋ.
ಯಾಕೆ?
ಅವರೆಲ್ಲ ನೆಗೆಟಿವ್, ಪಾಸಿಟಿವ್ ಪಾಸಿಟಿವ್ ಅಂತಾರೆ, ಅವ್ರ ಹತ್ರ ಪಾಸಿಟಿವೇ ಇಲ್ಲ. ಮಂಜು ಹತ್ರ ಅವ್ರು ತಪ್ಪು ಮಾಡ್ತಾರೆ, ಅವ್ರು ಹೇಳೋದೇ ಇಲ್ಲ.
ಹಾಗಾಗಿ ಅವ್ರು ಗೆಲ್ಬಾರ್ದು ಅಂತನಾ?
ಹಾ, ಗೆಲ್ಬಾರ್ದು.
ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು?
ಮಂಜು, ತ್ರಿವಿಕ್ರಮ್ ಮತ್ತೆ ಇವರು ಹನುಮಂತು.
ಓಕೆ, ಹನುಮಂತ ಗೇಮ್ ಹೇಗಿದೆ?
ಚೆನ್ನಾಗಿದೆ ಬ್ರೋ, ಚೆನ್ನಾಗಿ ಆಡ್ತಾ ಇದ್ದಾರೆ ಅವರು.
ಚೆನ್ನಾಗ.
ಅವರಿಬ್ರು ಫ್ರೆಂಡ್ಶಿಪ್ ಚೆನ್ನಾಗಿದೆ.
ಓಕೆ, ಭವ್ಯ ತ್ರಿವಿಕ್ರಮ್ ಬಗ್ಗೆ ಏನ್ ಹೇಳ್ತೀರಾ?
ಅವರಿಬ್ರು ಭವ್ಯ ಅವನ ಹತ್ರನೇ ಹೋಗ್ತಾರೆ ಬ್ರೋ, ತ್ರಿವಿಕ್ರಮ್ ಹತ್ರ.
ಓಕೆ, ಅಂದ್ರೆ ಬೆಸ್ಟ್ ಫ್ರೆಂಡ್ ಅಂತೀರಾ ಅಥವಾ ಹೇಗೆ?
ಬೆಸ್ಟ್ ಫ್ರೆಂಡೇ ಬ್ರೋ.
ಬೆಸ್ಟ್ ಫ್ರೆಂಡಾ?
ಹಾ.
ಓಕೆ, ಈ ವೀಕ್ ಬಂದ್ಬಿಟ್ಟು ಫ್ಯಾಮಿಲಿ ರೌಂಡ್ ಇದೆ. ಯಾರು ಅಪ್ಪ ಅಮ್ಮ ಬಂದ್ರೆ ನಿಮ್ಗೆ ನೋಡಕ್ ಖುಷಿ ಆಗುತ್ತೆ ಅಂತ?
ನಂಗೆ ಮೋಕ್ಷಿತ ಅಪ್ಪ ಅಮ್ಮ ಬರ್ಬೇಕು.
ಓಕೆ, ಅವ್ರು ಬರ್ಬೇಕಂತನಾ?
Yes bro.
Thank you. Bigg Boss ಅಲ್ಲಿ ನಿಮ್ಮ ಫೇವರೇಟ್ ಯಾರು?
ಹನುಮಂತ.
ಯಾಕೆ ಹನುಮಂತ?
ಅವರು ಪ್ರಾಮಾಣಿಕತೆಯಿಂದ ಇರ್ತಾರೆ, ಅದಕ್ಕೋಸ್ಕರ.
ಓಕೆ, ಬಿಗ್ ಬಾಸ್ ಅಲ್ಲಿ ಯಾರು ಚೆನ್ನಾಗಿ ಆಡಲ್ಲ ಅಂತೀರಾ?
ಎಲ್ಲರೂ ಚೆನ್ನಾಗ್ ಆಡ್ತಾರೆ, ಬಟ್ ಐಶ್ವರ್ಯ ಆಡ್ತಾ ಇರಲಿಲ್ಲ, ಅವಳನ್ನೇನೆ ಎಲಿಮಿನೇಟ್ ಆದ್ರು.
ಓಕೆ, ಈಗ ಸೇಫ್ ಆಗಿ ಆಟ ಆಡ್ತಿರೋದಂದ್ರೆ ಯಾರು ಅಂತೀರಾ?
ತ್ರಿವಿಕ್ರಮ್, ತ್ರಿವಿಕ್ರಮ್, ಭವ್ಯ.
ಸೇಫ್ ಆಗಿ ಆಟ ಆಡ್ತಾರೆ ಅಂತೀರಾ? ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು?
ಟಾಪ್ 2 ಅಲ್ಲಿ ರಜತ್ ಬರ್ಬೋದು, ತ್ರಿವಿಕ್ರಮ್ ಬರ್ಬೋದು.
ಹೌದು, ರಜತ್ ಅವ್ರು ಹೇಗೆ ಆಡ್ತಿದಾರೆ ವೈಟ್ ಕಾರ್ಡ್ ಎಂಟ್ರಿ ಬಂದ್ಬಿಟ್ಟು?
ಚೆನ್ನಾಗ್ ಆಡ್ತಾ ಇದ್ದಾರೆ. ತ್ರಿವಿಕ್ರಮ್ಗೆ ಕಾಂಪಿಟೇಟರ್, ಒಳ್ಳೆ ಕಾಂಪಿಟೇಟರ್ ಆಗಿದ್ದಾರೆ.
ಒಳ್ಳೆ ಕಾಂಪಿಟೇಟರ್ ಅಂತೀರಾ? Thank you. Bro, Kannada Bigg Boss ನೋಡ್ತೀರಾ?
ಹಾ, ಹೌದು.
ಓಕೆ, ಬಿಗ್ ಬಾಸ್ ಅಲ್ಲಿ ನಿಮ್ಮ ಫೇವರೇಟ್ ಯಾರು?
ಮಂಜಣ್ಣ ಅಂತ ಮಸ್ತ್ ಕ್ಯಾರೆಕ್ಟರು. ಅವ್ರು ಸ್ಟಾರ್ಟಿಂಗ್ ಅಲ್ಲಿ ಫುಲ್ ಜಗಳ ಆಡ್ತಾ ಇದ್ರು, ಏನೋ ಅನ್ಕೊಂಡಿದ್ದೆ. ಬಟ್ ಮೊನ್ನೆ ಮ್ಯಾಕ್ಸ್ ಮೂವಿಗೆ ಹೋಗಿದ್ದೆ, ಸಕ್ಕದಾಗಿ ಮಾಡಿದ್ರು ಮಾತ್ರ ಆಕ್ಟಿಂಗು. ತುಂಬಾ ಇಷ್ಟ ಆಯ್ತು, ನೋಡ್ತಾ ಇದ್ದೀನಿ. ಇನ್ನ ಅವರೇ ಗೆಲ್ಬೇಕು ಅಂತ ಕಾಯ್ತಾ ಇದ್ದೀನಿ, ನೋಡೋಣ.
ಅವ್ರು ಗೆಲ್ಬೋದು ಅಂತೀರಾ?
ಹಾ, ಗೆಲ್ತಾರೆ. ಅವ್ರಿಲ್ಲ ಅಂದ್ರೆ ತ್ರಿವಿಕ್ರಮ್, ಸಾರಿ, ಗೊತ್ತಿಲ್ಲ, ಕಟ್ ಮಾಡ್ಬಿಡು.
Okay, thank you. Bro, Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ ಬರೋ.
ಓಕೆ, ನಿಮ್ಮ ಫೇವರೇಟ್ ಯಾರು?
ಹನುಮಂತು.
ಯಾಕೆ ಹನುಮಂತು?
ಅವನು ನಮ್ಮ ಭಾಷೆದವನು, ಅದಕ್ಕೆ ಲಂಬಾಣಿ ಬಂಜಾರದವನು, ಅದಕ್ಕೆ.
ಓಕೆ, ಅಂದ್ರೆ ಅವ್ರು ಚೆನ್ನಾಗಿ ಗೇಮ್ ಆಡ್ತಿದಾರಾ?
ಹಾ, ಗೇಮ್ ಆಡ್ತಿದ್ದಾನೆ, ಸಖತ್ತಾಗಿದೆ.
ಓಕೆ, ಬಿಗ್ ಬಾಸ್ ಅಲ್ಲಿ ಬಂದ್ಬಿಟ್ಟು ಸುದೀಪ್ ಅವರು ಅವನಿಗೆ ಗಾಂಚಲಿ ಎಲ್ಲ ಬೇಡ ನಮ್ಮ ಹತ್ರ ಅಂದ್ರೆ ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಅದು ಅವನ್ ತಪ್ಪು ಮಾಡ್ದ, ಅದಕ್ಕೆ ಅವ್ನ್ಗೆ ಹೇಳಿದ್ರು. ಅದು ತಪ್ಪು ಮಾಡಿದಕ್ಕೆ ನಾವು ಏನು ಹೇಳಕ್ಕಾಗಲ್ಲ. ಅದು
ಓಕೆ, ಕ್ಯಾಪ್ಟನ್ಸಿ ಆಗಿ ಭವ್ಯ, ಕ್ಯಾಪ್ಟನ್ ಆಗಿ ಭವ್ಯ ಆಗಿದ್ದಾರೆ, ಅವ್ರ ಬಗ್ಗೆ?
ಕ್ಯಾಪ್ಟನ್ಸಿ.
ಕ್ಯಾಪ್ಟನ್ ಈ ವಾರ ಭವ್ಯ ಇದ್ದಾರೆ, ಅವ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಹಾ, ಭವ್ಯನಾ? ಭವ್ಯ ಮೋಸದಿಂದ ಆಗಿರೋದು, ಅದೇನು ಹೇಳಕ್ಕಾಗಲ್ಲ. ಮೋಸದಿಂದ ಏನಾದ್ರೂ ಅದು ನಾವು ಲೆಕ್ಕ ತಗೊಳಕ್ಕಾಗಲ್ಲ.
ಓಕೆ, ಹಾಗಾದ್ರೆ ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಬಾರ್ದು?
ಹ್ಮ್. ಗೆಲ್ಬಾರ್ದು ಭವ್ಯ.
ಭವ್ಯ ಯಾಕೆ?
ಏನು ಆಡ್ತಾ ಇಲ್ಲ, ಏನು ಇಲ್ಲ, ಸುಮ್ನೆ ಜೊತೆಲಿ ಇರ್ತಾ ಇರೋದು ಅಷ್ಟೇ. ಅದಕ್ಕೆ ಅಂತ ಅವ್ರು ಗೆಲ್ಬಾರ್ದು.
ಓಕೆ, ಈಗ ಯಾರು ಉಗ್ರಂ ಮಂಜು ಅವರು ಇದ್ದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಉಗ್ರಂ ಮಂಜು ಫಿಲಂ ಮಾಡಿದ್ದಾರೆ, ಒಳ್ಳೆ ಆಕ್ಟರು, ಚೆನ್ನಾಗಿದ್ದಾರೆ.
ಓಕೆ, ಮ್ಯಾಕ್ಸ್ ಮೂವಿ ನೋಡಿದ್ರಾ?
ಹಾ, ನೋಡಿದ್ವಿ.
ಹೇಗಿತ್ತು ಅವ್ರ ಆಕ್ಟಿಂಗ್?
ಸಕ್ಕತ್ತಾಗಿತ್ತು ಬ್ರೋ.
ಚೆನ್ನಾಗಿತ್ತಾ?
ಹಾ, ಚೆನ್ನಾಗಿತ್ತು.
ಓಕೆ, ಯಾರು ಇವ್ರು ಇದ್ದಾರೆ, ಅವ್ರ ಬಗ್ಗೆ ಏನ್ ಹೇಳ್ತಾರೆ? ಯಾರು ನಮ್ಮ ಗೌತಮಿ?
ಗೌತಮಿ ಅವರು ಹೋಗ್ತಾರೆ ಇನ್ನೊಂದು 2 ವಾರ.
ಅಷ್ಟೇ.
ಹೋಗ್ತಾರ ಅಂತೀರಾ?
ಹಾ, ಹೋಗ್ತಾರೆ.
ರಜತ್ ಅವರು?
ರಜತ್ ಅವರು ಅವ್ರದ್ದೇನಿಲ್ಲ ಬ್ರೋ, ಸುಮ್ನೆ ಇದು ದಾದಾಗಿರಿ ಮಾಡ್ಕೊಂಡು ಸುಮ್ನೆ ಇರೋದು ಅಷ್ಟೇ.
ಅಷ್ಟೇ ಅಂತೀರಾ?
ಹಾ, ಅಷ್ಟೇ.
Thank you bro. Bro, Kannada Bigg Boss ನೋಡ್ತೀರಾ?
ನೋಡ್ತೀರಿ ಬ್ರೋ.
ಓಕೆ, ನಿನ್ನೆ ಎಪಿಸೋಡ್ ನೋಡಿದೀರಾ?
ಹಾ, ನೋಡಿದ್ರಿ.
ಏನ್ ಅನ್ಸ್ತು ನಿನ್ನೆ ಎಪಿಸೋಡ್ ಅಲ್ಲಿ?
ಕಾಮಿಡಿ ಅನ್ಸ್ತು.
ಫುಲ್ ಕಾಮಿಡಿ ಇತ್ತಂತ.
ಹಾ.
ಓಕೆ, ಈಗ ಯಾರು ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಬಾರ್ದು ಅಂತ?
ಚೈತ್ರ ಕುಂದಾಪುರ.
ಯಾಕೆ ಗೆಲ್ಬಾರ್ದು?
ಮಾತಾಡೋದು ಜಾಸ್ತಿ.
ಮಾತಾಡೋದು ಜಾಸ್ತಿ.
ಹಾ.
ಯಾರು ಗೆಲ್ಬೇಕು?
ರಜತ್ ಗೆಲ್ಬೇಕು.
ರಜತ್. ರಜತ್ ಅವ್ರು ಅಂದ್ರೆ ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಬಂದ್ರು, ಇಲ್ಲಿವರೆಗೂ ಯಾರು ಕೂಡ ಅಷ್ಟು ವಾರ ಇರ್ಲಿಲ್ಲ.
ಹಾ.
ಫಸ್ಟ್ ವೈಲ್ಡ್ ಕಾರ್ಡ್ ಎಂಟ್ರಿ ಇಷ್ಟು ವಾರದಿಂದ ಚೆನ್ನಾಗಿ ಆಡ್ಕೊಂಡ್ ಬರ್ತಿದ್ದಾರೆ.
ಹಾ.
ಟಾಪ್ 5 ಅಲ್ಲಿ ಬರ್ಬೋದಂತೀರಾ ಅಥವಾ ಏನಂತೀರಾ?
ಬರ್ಬೋದು.
ಬರ್ಬೋದಂತೀರಾ?
ಹಾ.
ಓಕೆ, ಈಗ ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು?
ಧನು, ರಜತ್, ಹನುಮಂತು.
ಓಕೆ, ಹನುಮಂತು ಅವ್ರದ್ದು ಹೇಗಿದೆ ಅಂತೀರಾ ಆಟ?
ರಾತ್ರಿ ಅಂಗಿ ಲುಂಗಿ ಹಾಕೊಂಡು ಚೆನ್ನಾಗಿ ಬಂದಿದ್ರು.
ಓಕೆ, ಅಷ್ಟೇ ಅಂತೀರಾ?
ಅಷ್ಟೇ ಬ್ರೋ. ಹಾ.
ಓಕೆ, ಬಿಗ್ ಬಾಸ್ ಅಲ್ಲಿ ಈಗ ಬಂದ್ಬಿಟ್ಟು ಯಾರು ಉಗ್ರ ಮಂಜು ಮತ್ತೆ ಗೌತಮಿ ಇದಾರೆ.
ಹಾ.
ಅವ್ರ ಬಗ್ಗೆ ನಿಮ್ಮ ಒಪಿನಿಯನ್?
ಒಳ್ಳೆ ಫ್ರೆಂಡ್ಶಿಪ್.
ಒಳ್ಳೆ ಫ್ರೆಂಡ್ಶಿಪ್.
ಹಾ.
ಉಗ್ರ ಮಂಜು ಅವ್ರು ಏನಾದ್ರು ಗೆಲ್ಬೋದಾ?
ಗೆಲ್ಲೋ ಚಾನ್ಸಸ್ ಇದೆ.
ಇದೆ.
ಹಾ.
ಗೌತಮಿ?
ಆದ್ರೆ ಗೆಲ್ಲಲ್ಲ.
ಆದ್ರೂ ಗೆಲ್ಲಲ್ಲ.
ಹಾ.
Okay bro, thank you. Mic ಮೇಲೆ ಉಟ್ಕೊ. Mic. Bro, Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ ಬ್ರೋ.
ಓಕೆ, ಈ ಸೀಸನ್ ನಿಮ್ಮ ಫೇವರೇಟ್ ಯಾರು?
ರಜತ್, ರಜತ್.
ಯಾಕೆ ರಜತ್?
ರಜತ್ ಮಾತಾಡದೆ ಕಂಟೆಂಟ್.
ಮಾತಾಡಿದ್ರೆ ಕಂಟೆಂಟ್.
ಮಾತಾಡಿದ್ರೆ ಕಂಟೆಂಟ್ ಅಂತನಾ? ಓಕೆ, ಈಗ ಬಿಗ್ ಬಾಸ್ ಅಲ್ಲಿ ಚೆನ್ನಾಗಿ ಆಡಲ್ಲ ಅಂದ್ರೆ ಯಾರು?
ಚೈತ್ರ.
ಚೈತ್ರ.
ಯಾಕೆ?
ಆಟ ಆಡಲ್ಲ, ಬರೀ ಬಕೆಟ್ ಮಾತಾಡ್ಕೊಂಡೇ ಇರ್ತಲ್ಲ.
ಅವ್ರು ಮಾತಾಡ್ತಾ ಇರ್ತಾರಂದ್ರ ಯಾರು ಗೆಲ್ಬಾರ್ದು ಬಿಗ್ ಬಾಸ್ ಅಲ್ಲಿ?
ಚೈತ್ರ.
ಚೈತ್ರ. ಓಕೆ, ಭವ್ಯದು ತ್ರಿವಿಕ್ರಮ್ದು ಫ್ರೆಂಡ್ಶಿಪ್ ಹೇಗಿದೆ ಅಂತೀರಾ?
ಅದು ಲವ್ ಸ್ಟೋರಿ ತರ ಇದೆ.
ಚೆನ್ನಾಗಿದೆ ಅಂತೀರಾ?
ಚೆನ್ನಾಗಿದೆ.
ಓಕೆ, ಈಗ ಹನುಮಂತು ಮತ್ತೆ ಧನರಾಜ್ ಇದಾರೆ, ಅವ್ರ ಫ್ರೆಂಡ್ಶಿಪ್ ಹೇಗಿದೆ ಅಂತೀರಾ?
ವರ್ತೂರ್ ಸಂತೋಷ್.
ಚೆನ್ನಾಗಿದೆ.
ಚೆನ್ನಾಗಿದೆ ಅಂತೀರಾ? Bro, Kannada Bigg Boss ನೋಡ್ತೀರಾ?
ಹಾ ಬ್ರೋ, ನೋಡ್ತೀನಿ.
ಓಕೆ, ನಿಮ್ಮ ಫೇವರೇಟ್ ಯಾರು?
ನಾನ್ ರಜತ್.
ರಜತ್. ಯಾಕೆ ರಜತ್?
ಮಾತಾಡಿದ್ರೆ content.
Confidence bro, confidence, aggressiveness task ಅಲ್ಲಿ ಅದೆಲ್ಲ ಇಷ್ಟ ಆಗುತ್ತೆ.
ಓಕೆ, ಈಗ ಬಿಗ್ ಬಾಸ್ ಅಲ್ಲಿ ಚೆನ್ನಾಗಿ ಆಡಲ್ಲ ಅಂದ್ರೆ ಯಾರು ನಿಮ್ ಪ್ರಕಾರ?
ಚೈತ್ರ.
ಚೈತ್ರ, ಚೈತ್ರ. ಯಾಕಂದ್ರೆ ಬರೀ ಕಿರ್ಚಾಡೋದ್ ಬಿಟ್ರೆ ಟಾಸ್ಕ್ ಅಲ್ಲಿ ಏನು ಪರ್ಫಾರ್ಮೆನ್ಸ್ ಇಲ್ಲ ಅದಕ್ಕೆ.
ಓಕೆ, ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು?
ರಜತ್ ಮತ್ತೆ ಹನುಮಂತ್ ಇರ್ತಾನೆ ಬ್ರೋ, ರಜತ್ ಇರ್ತಾನೆ.
ರಜತ್, ಹನುಮಂತು.
ಬಿಗ್ ಬಾಸ್ ಅಲ್ಲಿ ವಿನ್ ಆಗ್ಬಾರ್ದಂದ್ರೆ ಯಾರು?
ಚೈತ್ರ.
ಭವ್ಯ ಗೌಡ.
ಭವ್ಯ. ಯಾಕೆ ಭವ್ಯ ಗೌಡ ಇಷ್ಟ?
ತ್ರಿವಿಕ್ರಮ್ಗೆ ಬಕೆಟ್ ಹಿಡಿತಾಳೆ ಅದಕ್ಕೆ.
ಅದಕ್ಕೆ ಇಷ್ಟ ಆಗಲ್ವಾ?
ಅಷ್ಟೇ.
Bro, Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ ಬ್ರೋ.
ಓಕೆ, ನಿಮ್ಮ ಫೇವರೇಟ್ ಯಾರು?
ಮಂಜು ಮತ್ತೆ ತ್ರಿವಿಕ್ರಮ್.
ಮಂಜು, ತ್ರಿವಿಕ್ರಮ್. ಯಾಕೆ ಅವ್ರು ನಿಮ್ಮ ಫೇವರೇಟ್ ಅಂತ?
ಬ್ರೋ, ಅವ್ರು ಚೆನ್ನಾಗ್ ಆಡ್ತಾರೆ ಬ್ರೋ. ಆಮೇಲೆ ಮಂಜುದು ಸ್ಟೈಲ್ ಇಷ್ಟ.
ಓಕೆ.
ಆಮೇಲೆ
ಬ್ರೋ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀರಿ ಬ್ರೋ.
ಓಕೆ, ನಿಮ್ಮ ಫೇವರೇಟ್ ಯಾರು?
ರಜತ್.
ರಜತ್. ಯಾಕೆ ರಜತ್ ಅಂತ?
ಅವನೇ ಅಲ್ಲಿ ಟಾಪ್ ಇದು strongest contestant.
Okay, ಆ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಂದ್ರು, ಹೇಗೆ ಆಡ್ತಿದಾರಂತೆ ಬಿಗ್ ಬಾಸ್ ಅಲ್ಲಿ?
ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಅವನೇ ಈ ಸರಿ ಅಷ್ಟು ಚೆನ್ನಾಗಿ ಆಡ್ತಾ ಇರೋದು.
ಓಕೆ.
ಅವನೇ ಗೆಲ್ತಾನೆ ಅನ್ನೋ ನಂಬಿಕೆನೇ ಇದೆ.
ಅವನೇ ಗೆಲ್ತಾನೆ ಅಂತೀರಾ? ಬಿಗ್ ಬಾಸ್ ಚೆನ್ನಾಗಿ ಆಡಲ್ಲ ಅಂತಂದ್ರೆ ಯಾರು ಇರ್ಬೋದು?
ಆಡಲ್ಲ ಅಂತ ಯಾರು ಇಲ್ಲ, ಎಲ್ಲರೂ ಚೆನ್ನಾಗಿ ಆಡ್ತವ್ರೆ.
ಓಕೆ.
ರಜತ್ ಅಷ್ಟೇ ಯಾರು ಆಡಲ್ಲ.
ಬೆಸ್ಟ್ ಫ್ರೆಂಡ್ಸ್ ಅಂತಂದ್ರೆ ಯಾರು ಅಂತ, ಯಾವ ಜೋಡಿ ಚೆನ್ನಾಗಿದೆ ಅಂತ?
ಹಳ್ಳಿಕಾರ್ ಸಂತೋಷ್, ಆಮೇಲೆ ಅವರು ಇಬ್ರು ಸಂತೋಷದೆ, ಅವರೇ ಬೆಸ್ಟ್ ಈ ಸೀಸನ್ ಅಲ್ಲಿ.
ಓಕೆ. ಅಲ್ಲ, ಈ ಸೀಸನ್.
ಇವನು ಹನುಮಂತು, ಆಮೇಲೆ ಧನರಾಜ್.
ಓಕೆ, ಬೆಸ್ಟ್ ಜೋಡಿ ಅಂತೀರಾ ಅಥವಾ ಹೇಗೆ?
ಜೋಡಿ ಬಂದ್ಬಿಟ್ಟು ಇವ್ರದ್ದಲ್ಲ, ತ್ರಿವಿಕ್ರಮು ಆಮೇಲೆ ಭವ್ಯ.
ಭವ್ಯ ಅವ್ರದ್ದಾ? Okay, thank you bro.
Okay.
Kannada Bigg Boss ನೋಡ್ತೀರಾ?
ಎಸ್, ನೋಡ್ತೀನಿ.
ಓಕೆ, ನಿಮ್ಮ ಫೇವ್ರೇಟ್ ಯಾರು, ಯಾಕೆ ಅಂತ?
ತ್ರಿವಿಕ್ರಮ್. ತ್ರಿವಿಕ್ರಮ್ ಯಾಕೆ ಅಂದ್ರೆ ಸೊ ಚೆನ್ನಾಗಿ ಆಡ್ತಾನೆ. ಓಕೆ ಓಕೆ, ಅಂದ್ರೆ ಬೇರೆ ಕಂಟೆಸ್ಟೆಂಟ್ ಕಂಪೇರ್ ಮಾಡಿದ್ರೆ ಇವನ್ ಚೆನ್ನಾಗಿದ್ದಾನೆ,
ಓಕೆ, ಓ ನೋಡಕ್ ಚೆನ್ನಾಗಿದ್ದಾನ ಅಂತನಾ?
ಸಗಾದಾಗಿದ್ದಾನೆ.
ಓಕೆ
ಅಂದ್ರೆ ಗೇಮ್ ಎಲ್ಲ ಚೆನ್ನಾಗ್ ಆಡ್ತಾನೆ ಅಂತ.
ಓಕೆ, ಚೆನ್ನಾಗಿ ಆಡಲ್ಲ ಅಂದ್ರೆ ಯಾರು ನಿಮ್ಮ ಪ್ರಕಾರ?
ಚೈತ್ರ.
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 ಚೈತ್ರ ಇಂದನೇ TRP ಜಾಸ್ತಿ ಬರೋದಲ್ವಾ?
ಹೌದು, ಬಟ್ ಅವಳೇನು ಆಡ್ತಾ ಇಲ್ಲ. ಏನಕ್ಕ ಬಿಗ್ ಬಾಸ್ ಅಲ್ಲಿ ಇಟ್ಕೊಂಡಿದ್ದಾರೆ ಗೊತ್ತಿಲ್ಲ.
ಓಕೆ, ಈಗ ಬೆಸ್ಟ್ ಜೋಡಿ ಅಂದ್ರೆ ಯಾವ್ದು ಅಂತೀರಾ ಬಿಗ್ ಬಾಸ್ ಅಲ್ಲಿ?
ತ್ರಿವಿಕ್ರಮ್, ಭವ್ಯ.
ಭವ್ಯ. ಜಸ್ಟ್ ಫ್ರೆಂಡ್ಶಿಪ್ ಅಂತೀರಾ ಅಥವಾ ಏನು ಲವ್ ಏನಾದ್ರು ಇದೆ ಅಂತೀರಾ?
ಸ್ಟಾರ್ಟ್ ಆಗಿದೆ ಅನ್ಸುತ್ತೆ ಇವಾಗ ಇವಾಗ.
ಸ್ಟಾರ್ಟ್ ಆಗಿದೆ ಅಂತೀರಾ? ಓಕೆ, ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು?
ಬರ್ಬೋದು. ಟಾಪ್ 2 ಅಲ್ಲಿ ಮಂಜಣ್ಣ, ಮಂಜಣ್ಣ ಇನ್ಯಾರ್ರೆ, ಮಂಜಣ್ಣ ಪ್ಲಸ್ ತ್ರಿವಿಕ್ರಮ್ ಬರ್ಬೋದು.
ತ್ರಿವಿಕ್ರಮ್ ಬರ್ಬೋದು ಅಂತ. Thank you.